ನೀವು ರಾತ್ರಿ ಎಲ್ಲ ನೀವು ಏನು ಮಾಡ್ತೀರಾ? ಡಿನ್ನರ್ ಪಾಲಿಟಿಕ್ಸ್ ಕರೆದು ಬಿಡ್ತೀರಾ. ಡಿನ್ನರ್ ಪಾಲಿಟಿಕ್ಸ್ ರಾತ್ರಿ 1 ಗಂಟೆ ಇಲ್ಲ ಅಧ್ಯಕ್ಷರೇ, ಅದೇ ಪ್ರಾಬ್ಲಮ್ಮು. 11, 12 ಗಂಟೆಗೆ ಬಿಡ್ತಾರೆ ಇವರು, ಅವ್ರು ರೆಡಿ ಆಗಲ್ಲ. ಬೆಳಗ್ಗೆ ಅವ್ರಿಗೇನು ಕ್ಲಾರಿಫಿಕೇಶನ್ ಅವ್ರು ಸರಿಯಾಗಿ ತಗೊಬೇಕಲ್ಲ, ಬಂದು ಏನೂ ಇಲ್ಲ. ಈ ಸರ್ಕಾರದಲ್ಲಿ ಯಾಕೋ ಗೊಂದಲ ಇದ್ದಂಗೆ ಕಾಣ್ತೈತೆ.
ಓಕೆ,
ಅದರಿಂದ ನಾನು ಮುಖ್ಯಮಂತ್ರಿಗೆ ಹೇಳೋದು, ಈ ನೈಟು ಡಿನ್ನರ್ಗಳೆಲ್ಲ ಸ್ವಲ್ಪ ನೀವು ಅಟ್ಲೀಸ್ಟ್ ಇನ್ನೊಂದು 10 ದಿನ ಕಟ್ ಮಾಡಿಬಿಡಿ. ನಮ್ಮ ಪರಮೇಶ್ವರ್ ಅವರು ಹೋಮ್ ಮಿನಿಸ್ಟ್ರು, ಅವರಾದರೂ ಪೊಲೀಸ್ ಬಂದೋಬಸ್ತ್ ಮಾಡೋದು, ಬೀಗ ಹಾಕ್ಸ್ಬಿಡಿ ಡಿನ್ನರ್ಗಳಿಗೆಲ್ಲ, ಸದನ ಸರಿಯಾಗಿ ನಡೀತದೆ. ಇವರೆಲ್ಲ ಹೋಗೋದು ನಾನು ನೋಡಿದೆ, ನಮ್ಮ ಪಕ್ಕದ ರೂಮು ಕೇಳಿದೆ ಏನಪ್ಪ ಅಂತ ಅಂದೆ, ಹೆಸರು ಹೇಳೋದು ಬೇಡ.
ನಿಯಮ ಎಂತ ಕ್ಲಿಯರ್, ಅದಕ್ಕೆ ಎಂತ ಉತ್ತರ
ರಾತ್ರಿ ಇಲ್ಲ ನಾವು ನಾನು ಎರಡೂನು ತಪ್ಪಿಸ್ಬೇಕು, ಅಲ್ಲಿ ಓದಂಗೂ ಇರಬೇಕು, ಇಲ್ಲಿ ಓದಂಗೆ ಗೊತ್ತಾಗಬಾರ್ದು.
ಇಲ್ಲ. ಈಗ ನಿಮ್ಮ ಅಲ್ಲಲ್ಲ, ಈಗ ಇದರ ಬಗ್ಗೆ ಮಾತಾಡಿ ಅಲ್ಲ,
ಅಲ್ಲ ಸರ್, ನಮ್ಮ ಕಷ್ಟ ಹೇಳಿ ಯಾಕೆ ನೀವ್ಯಾಕೆ ಅವ್ರಿಗೆ ಬೆಂಬಲ ಮಾಡ್ತೀರಾ?
ನಾನು ಯಾರಿಗೂ ಇಲ್ಲ, ನನಗೆ ಸದನ ಮುಂದೆ ನಡಬೇಕು. ಈಗ ಇಲ್ಲೇ ಚರ್ಚೆ ಮಾಡಿ ಕೂತ್ಕೊಂಡ್ರೆ ಹೇಗೆ?
ಅಲ್ಲ ಅಲ್ಲಲ್ಲ, ನಿಮಗೂ ಇಲ್ಲ ಇಲ್ಲ ಎಲ್ಲೋ ನಿಮಗೂ ಎಲ್ಲೋ ಮಂತ್ರಿ ಆಗಬೇಕು ಅಂತ ಆಸೆ ಬಂದಂಗಿದೆ, ಅದಕ್ಕೆ ನೀವು ಆ ಕಡೆ ಎಲ್ಲ ವಾಲ್ತಾ ಇದ್ದೀರಾ.
2 ಗಂಟೆಗೆ ಮುಗಿಸ್ಬೇಕು. 4 ಜನ ಉತ್ತರ Kannada ಬಗ್ಗೆ ಮಾತಾಡಲಿಕ್ಕಿದ್ದಾರೆ. ಹಾಗೆ ಆ ವಿಚಾರವಿಲ್ಲ. ಈಗ ನನಗೆ ಸದನವನ್ನು ಸಹ ಮುಂದುವರಿಸ್ಕೊಂಡು ಈಗ ಖಂಡಿತವಾಗಿಯೂ ಇಲ್ಲ.
ನನಗೆ ನೋಡಿ ಅವ್ರು ಯಾರನ್ನ ನೋಡಿ, ನಾವು ಮುಖ್ಯಮಂತ್ರಿ ಇಲ್ಲಿದ್ದಾರೆ, ಇರ್ಲಿ, ನಾವೇನು ಮುಖ್ಯಮಂತ್ರಿಗೇನು ಅಬ್ಜೆಕ್ಷನ್ ನಾವೇನು ಮಾಡ್ತಾ ಇಲ್ಲ.
ನೀವೀಗ ರೇಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇನೆ, ನೀವು ತಮ್ಮ ಸಲಹೆ ಸೂಚನೆ ತಾವು ಹೇಳಿದ್ದೀರಿ. ಈಗ ಏನು ಮಾಡಬೇಕು? What is suggestion? ನಿಮ್ಮ ಸಲಹೆ ಕೊಡಿ.